ನಮಸ್ಕಾರ ಎಲ್ಲರಿಗೂ. ಏನು ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ಅಂಥವರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತೇಳಿ ನಾನು ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಯಾರೆಲ್ಲ 12 ಮತ್ತು ಅಂದರೆ ಆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇರ್ತೀರಾ, ಸೊ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಅಂದರೆ ಏನಪ್ಪ ಒಂದು ಸಿಹಿ ಸುದ್ದಿ ಅಂತ ಕೇಳೋದಾದರೆ, ನೀವು ಒಂದಿಷ್ಟು ಜಿಲ್ಲೆಗಳಿಗೆ ಏನು ಗೃಹಲಕ್ಷ್ಮಿ ಹಣ 12 ಮತ್ತು 13ನೇ ಕಂತಿನ ಹಣ ಏನು ಆಗಸ್ಟ್ ಮತ್ತು ಜುಲೈ ತಿಂಗಳಲ್ಲಿ ಏನು ಹಣ ಇತ್ತು ಪೆಂಡಿಂಗ್ ಹಣ, ಆ ಒಂದು ಒಟ್ಟಿಗೆ 4000 ರೂಪಾಯಿ ಈ ಒಂದು ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆ ಮಾಡಿದಾರಂತೆ ಅಂತೇಳಿ ಒಂದು ಸುದ್ದಿಯನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದರೆ ಅದು ಬಂದ್ಬಿಟ್ಟು ಎಲ್ರಿಗೂ ಕೂಡ ಬಂದಿಲ್ಲ, ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರನೇ ಬಂದಿರುವಂಥದ್ದು. ಆ ಒಂದು ಜಿಲ್ಲೆಗಳು ಯಾವ್ಯಾವು, ಎಷ್ಟೆಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಕೊನೆಯ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಹೋಗಿಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. 12ನೇ ಕಂತು ಮತ್ತು 13ನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅವರಿಗೆ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು, ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಹೇಳಿದರು ರಾಜ್ಯ ಸರ್ಕಾರದವರು, ಗಣೇಶ ಹಬ್ಬಕ್ಕೆ ಒಂದೇ ಸರಿ ನಾವು 4000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಮುಂಚೆನೇ ತಿಳಿಸಿದರು. ಆ ಒಂದು ಗಣೇಶನ ಹಬ್ಬದವರೆಗೂ ಕೂಡ ಎಲ್ಲರೂ ಜನರು, ಎಲ್ಲ ಗೃಹಲಕ್ಷ್ಮಿಯರು ಏನಿರ್ತಾರೆ ಎಲ್ಲರೂ ಕೂಡ ತುಂಬಾ ವೇಟ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲೆಕ್ಷನ್ ಟೈಮ್ ಇದ್ದಾಗ ಮೇಲೆ ಮೇಲೇ ಒಂದೇ ತಿಂಗಳಲ್ಲಿ 2 ಕಂತು ಅಥವಾ 3 ಕಂತು ಬಿಡುವಂಥ ಒಂದು ಕೆಲಸವನ್ನು ಮಾಡಿದರು. ಅದೇ ಒಂದು ಮೈಂಡ್ಸೆಟ್ ಎಲ್ಲರೂ ತಲೆಯಲ್ಲೂ ಇತ್ತು, ಅಂದರೆ ಆ ಒಂದು ಮೈಂಡ್ಸೆಟ್ಟಲ್ಲೇ ಇದ್ದರು ಎಲ್ಲರೂ ಕೂಡ. ಹಾಗಾಗಿಬಿಟ್ಟು ಏನು ಮಾಡಿದ್ರು, ಮುಂದಿನ ತಿಂಗಳಲ್ಲಿ ಕೂಡ ನಮಗೆ ಬಂದುಬಿಡುತ್ತೆ, ಒಂದು 2 ತಿಂಗಳು ಹಣ ಒಂದೇ ಸರಿ ಬಂದುಬಿಡುತ್ತೆ ಅನ್ನೋ ಒಂದು ಯೋಚನೆಯಲ್ಲೇ ಇದ್ದರು ಅಂತಲೇ ಹೇಳ್ಬೋದು. ಆ ಒಂದು ಯೋಚನೆ ಎಲ್ರಿಗೂ ನಿರಾಸೆ ಆಗಿದೆ. ಯಾಕೆ ಅಂತಂದರೆ ಎಲೆಕ್ಷನ್ ಮುಗ್ದಾದ್ಮೇಲೆ ಅವ್ರ ಹತ್ರ ಕೂಡ ಬಡ್ಜೆಟ್ ಎಲ್ಲ ಖಾಲಿ ಆಗದೇನೆ ಅಥವಾ ಏನೋ ಒಂದು ಸಮಸ್ಯೆ ಆಗದೆ, ಅವ್ರಿಗೊಂದು ಟೆಕ್ನಿಕಲ್ ಇಶ್ಯೂಸ್ ಆಗದೆ ಏನು ಮಾಡಿದ್ರು, ಮತ್ತು 12ನೇ ಕಂತು ಮತ್ತು 13ನೇ ಕಂತನ್ನ ಎಲ್ಲರೂ ಹೋಲ್ಡಲ್ಲೇ ಇಟ್ಕೊಂಡಿದ್ರು. ಯಾರ ಒಂದು ಖಾತೆ ಕೂಡ ಹಣ ಬಂದಿರಲಿಲ್ಲ. ಹಾಗಾಗಿಬಿಟ್ಟು ಕೂಡ ಈ ಒಂದು ವಿಚಾರವಾಗಿ ಎಲ್ಲರೂ ಕೂಡ ಬೇಸರವನ್ನು ಕೂಡ ಉಂಟು ಮಾಡಿದರು. ವಿಪಕ್ಷದವರಾಗಿರ್ಬೋದು ಅಥವಾ ಜನಗಳಾಗಿರ್ಬೋದು, ಸುಮ್ಮನೆ ಏನೇನೋ ಸ್ಪ್ರೆಡ್ ನ್ಯೂಸ್ ಅಂದರೆ ಫೇಕ್ ಸ್ಪ್ರೆಡ್ ನ್ಯೂಸ್ಗಳನ್ನ ಕೂಡ ಸ್ಪ್ರೆಡ್ ಮಾಡಿದರು. ಏನಂತಂದರೆ ಈ ಎಲೆಕ್ಷನ್ದಿಂದ ಮಾತ್ರ ನಿಮಗೆ ಹಣವನ್ನು ಹಾಕ್ತಾಯಿದ್ರು, ಆಮೇಲೆ ಹಣವನ್ನು ಹಾಕ್ತಾ ಇರಲಿಲ್ಲ ಅಂಥೇಳಿ ಈ ಥರ ಒಂದು ಫೇಕ್ ನ್ಯೂಸ್ನೆಲ್ಲ ಸ್ಪ್ರೆಡ್ ಮಾಡಿದರು. ವಿಪಕ್ಷದವರು ಕೂಡ ಅಷ್ಟೇನು ಎಲೆಕ್ಷನ್ ಇದ್ದಿದ್ದಕ್ಕೆ ಈ ಥರ ಎಲ್ಲ ಮಾಡಿದ್ರು, ಈಗ ಎಲೆಕ್ಷನ್ ಮುಗೀತಲ್ಲ, ಎಲ್ಲ ದುಡ್ಡು ಖಾಲಿಯಾಗಿದೆ, ಇನ್ನೇನು ಕೊಡಲ್ಲ, ಗೃಹಲಕ್ಷ್ಮಿನೇ ನಿಲ್ಲಿಸ್ಬಿಡ್ತಾರೆ ಅನ್ನೋದೊಂದು ಫೇಕ್ ನ್ಯೂಸ್ ಕೂಡ ಸ್ಪ್ರೆಡ್ ಮಾಡಿದರು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಪ್ರೆಸ್ ಮೀಟಲ್ಲಿ ಕೂಡ ತಿಳಿಸಿದರು. ಅವರೇನೋ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಏನಕ್ಕೆ ಗೃಹಲಕ್ಷ್ಮಿ ಹಣ 12 ಮತ್ತು 13ನೇ ಕಂತಿನ ಹಣ ಯಾಕೆ ಬಂದಿಲ್ಲ, ಟೈಮ್ ಸರಿಯಾಗಿ ಏನು ಗಣೇಶನ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದರು, ಹಾಕದೇ ಇರೋದಕ್ಕೆ ಕಾರಣ ಏನು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ.
ಅದನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ. ನೀವು ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗ್ಬಿಟ್ಟು ಆ ಚಾನಲ್ನ ಸಾರಿ, ಆ ಒಂದು ವಿಡಿಯೋನ ನೋಡಿ, ಗೊತ್ತಾಗತ್ತೆ ಏನು ನ್ಯೂಸ್ ಅಂತ ಹೇಳಿ. ಇಲ್ಲೂ ಕೂಡ ಟೈಮ್ ತೊಗೊಳ್ಳಲ್ಲ, ಸ್ವಲ್ಪ ಲೈಟಾಗಿ ಹೇಳ್ತೀನಿ ಅಷ್ಟೇ. ಅದೇ ಅವ್ರ ಹತ್ರ ದುಡ್ಡಿಲ್ಲದೆ ಇರೋ ಕಾರಣ ಈ ಥರ ಏನೋ ಅಮೌಂಟ್ ಹಾಕ್ತಿಲ್ಲ ಅಂತೇಳಿ ಫೇಕ್ ನ್ಯೂಸ್ ಬರ್ತಾಯಿತ್ತು. ಆ ಒಂದು ರೀತಿಲಿ ಇವರು ಪ್ರೆಸ್ ಮೀಟನ್ನು ಕೂಡ ಹೇಳಿದರು, ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದರು ಏನಕ್ಕೆ ಈ ಥರ ಹಣ ಲೇಟ್ ಆಗ್ತಿದೆ ಅಂತೇಳಿ. ಅವ್ರು ಆಲ್ರೆಡಿ ಹಣಕಾಸಿನ ಸಂಸ್ಥೆಗೆ ಆಲ್ರೆಡಿ ಹಣವನ್ನು ಕೊಟ್ಟಿದ್ರಂತೆ. ಆದರೆ ಅವರು ನೆಗ್ಲೆಕ್ಟಿಂದನೋ ಅಥವಾ ಅವರೊಂದು ಸಮಸ್ಯೆಯಿಂದನೋ ಏನಕ್ಕೋ ಹಣವನ್ನು ರಿಲೀಸ್ ಮಾಡಿಲ್ಲ, ಇದು ನಮ್ಮ ಸಮಸ್ಯೆ ಏನೂ ಇಲ್ಲ, ನಾವು ಆಲ್ರೆಡಿ ಹಣವನ್ನು ಕೊಟ್ಟಿದ್ದೀವಿ, ಆದರೆ ಹಣಕಾಸಿನ ಸಂಸ್ಥೆ ಇನ್ನೂ ಹಣವನ್ನು ರಿಲೀಸ್ ಮಾಡಿಲ್ಲ ಅಂಥೇಳಿ ಈ ಒಂದು ಮಾತನ್ನು ಒಂದು ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದರು. ಈಗ ಆ ಒಂದು ಸಮಸ್ಯೆ ಬಗೆಹರಿದಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಏನು ಗೃಹಲಕ್ಷ್ಮಿ ಹಣ ಏನಿತ್ತು 12 ಮತ್ತು 13ನೇ ಕಂತಿನ ಏನಿತ್ತು ಅದು ಈ ಒಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದಾರಂತೆ ಆಲ್ರೆಡಿ. ಸೊ ಅದು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ಅದೇ ಒಂದು ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಕಾಯ್ತಾ ಇದ್ರಿ 12 ಮತ್ತು 13ನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ರಿ ಅಂಥವ್ರಿಗೆ ಈ ಒಂದು ವಿಚಾರ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಒಂದು ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಬಿಡುಗಡೆ ಮಾಡಿದಾರಂತೆ. ಸೊ ಈ ಒಂದು ಜಿಲ್ಲೆಗಳ ಹೆಸರು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಅಂದರೆ ನೀವು ಯಾರಾದರೂ ಈ ಒಂದು ಜಿಲ್ಲೆಗಳಲ್ಲಿ ಇದ್ರಿ ಅಂತಂದರೆ ನೀವು ಕೂಡ ಹೋಗ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಅದು ಇವತ್ತಿನ ದಿನವೇ ಬಿಡುಗಡೆ ಮಾಡಿರೋವಂಥದ್ದು 10 ಗಂಟೆ ಮೇಲೆ, ಅಂದರೆ ಈಗ ಆಲ್ರೆಡಿ 11 ಗಂಟೆ ಆಗಿರೋದ್ರಿಂದ ಇವಾಗ ಆಲ್ರೆಡಿ ಬಿಟ್ಟು ಬಂದಿರುತ್ತೆ ಹಣ. ನೀವು ಕೂಡ ನಿಮ್ಮ ಹತ್ರದಲ್ಲಿರುವಂಥ ಬ್ಯಾಂಕ್ ಖಾತೆಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಹಣ ಬಂದಿದೆಯೋ ಇಲ್ಲವೋ ಅಂತಲೂ ಕೂಡ ಗೊತ್ತಾಗುತ್ತೆ. ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡಿದ್ದಾರೆ ಅಂತೇಳಿ ತಿಳಿಸ್ಕೊಡ್ತೀನಿ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಮೈಸೂರು ಜಿಲ್ಲೆ, ಕೊಡಗು ಜಿಲ್ಲೆ, ಹಾವೇರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಯಚೂರು ಜಿಲ್ಲೆ, ಬೀದರ್, ಮೈಸೂರು, ರಾಮನಗರ ಹಾಗೂ ಕೊಡಗು ಜಿಲ್ಲೆ. ಈ ಒಂದು ಜಿಲ್ಲೆಗಳಿಗೆ ಏನು ಗೃಹಲಕ್ಷ್ಮಿ ಹಣ ಇತ್ತು, 12 ಮತ್ತು 13ನೇ ಕಂತಿನ ಹಣ ಏನು ಪೆಂಡಿಂಗ್ ಇಟ್ಕೊಂಡಿದ್ರು, ಏನು ಹೋಲ್ಡಲ್ಲಿ ಇಟ್ಕೊಂಡಿದ್ರು, ಆ ಒಂದು ಹಣ ಈ ಒಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದಾರಂತೆ. ಸೊ ನಾನು ಮುಂಚೆನೇ ಹೇಳ್ದಾಗೆ ನೀವು ಯಾರಾದರೂ ಈ ಒಂದು ಜಿಲ್ಲೆಗಳಲ್ಲಿ ಇದ್ರಿ ಅಂತಂದರೆ ನೀವು ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಬ್ಯಾಂಕ್ ಖಾತೆಗೆ ಹೋಗ್ಬಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮೊಬೈಲಲ್ಲೇ ಬರುತ್ತೆ. ಎಲ್ಲರೂ ಕೂಡ ಗೂಗಲ್ ಪೇ, ಫೋನ್ಪೇ ಎಲ್ಲ ಕೂಡ ಉಪಯೋಗಿಸ್ತಾರೆ. ಸೊ ಅವರು ಕೂಡ ಹೋಗ್ಬಿಟ್ಟು, ಅಂದರೆ ನೀವೇ ನಿಮ್ಮ ಮೊಬೈಲ್ ಕೂಡ ಚೆಕ್ ಮಾಡ್ಕೊಳ್ಳಿ. ಅಂದರೆ ಈಗ ಯಾರಾದರೂ ಗೊತ್ತಿಲ್ಲದೆ ಇರೋವಂಥವ್ರು ಅವ್ರು ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಬ್ಯಾಂಕ್ ಖಾತೆಗೆ ಹೋಗ್ಬಿಟ್ಟು ಚೆಕ್ ಮಾಡಿಕೊಂಡ್ರು ಆಗುತ್ತೆ. ಸೊ ಅಲ್ಲಿ ಬಂದಿದೆಯಾ ಇಲ್ವಾ ಅಂತಲೂ ಕೂಡ ಗೊತ್ತಾಗುತ್ತೆ. ಬಂದಿಲ್ಲ ಅಂತಂದರೆ, ಒಂದು ವೇಳೆ ಬಂದಿಲ್ಲ ಅಂತಂದರೆ ಯಾವುದೇ ರೀತಿ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಯಾಕೆ ಅಂತಂದರೆ ಒಂದೇ ಸರಿಯೇ ಕೂಡ ಎಲ್ಲ ಹಣವನ್ನು ಕೂಡ ಏನೋ ಸರ್ಕಾರದವರು ಬಿಡುಗಡೆ ಮಾಡೋದಿಲ್ಲ. 1% ಹಣ ಅಂದರೆ ಒಂದು 5,000ರಿಂದ 6,000, ಸಾರಿ 5 ಲಕ್ಷದಿಂದ 6 ಲಕ್ಷವಷ್ಟು ಹಣವನ್ನು ಮಾತ್ರ ಬಿಡುಗಡೆ ಮಾಡಿರ್ತಾರೆ. ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಅಂದರೆ ಹಣ ಬಂದಿಲ್ಲ ಅಂತೇಳಿ ಟೆನ್ಷನ್ ತೊಗೊಳ್ಳೋ ಇದಿಲ್ಲ. ಈಗೇನೋ ಸ್ವಲ್ಪ ಹಣವನ್ನು ಮಾತ್ರ ಬಿಡುಗಡೆ ಮಾಡಿರ್ತಾರಲ್ವ, ಸೊ ಇನ್ನುಳಿದಂಥ ಅಕೌಂಟ್ಗಳು ಕೂಡ ಬಂದು ಹಣವನ್ನು ಬಿಡುಗಡೆ ಮಾಡ್ತಾರೆ, ಹಣ ಬಂದುಬಿಟ್ಟು ಬೀಳುತ್ತೆ. ಆದರೆ ಈ ತಿಂಗಳು ಎಂಡ್ವರೆಗೂ ಕೂಡ ಕಾಡಿ. ಯಾಕಂದರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರೋದು ಏನೋ ಪ್ರೆಸ್ ಮೀಟಲ್ಲಿ ಈ ಥರ ಹಣ ಸಮಸ್ಯೆ ಈ ಥರ ಏನಿತ್ತು ಪ್ರಾಬ್ಲಮ್ ಇತ್ತು ಅಂತ ಹೇಳಿ ತಿಳಿಸಿದಾರಲ್ವ. ಸೊ ಆಗಿಬಿಟ್ಟು ಅವರೇ ಹೇಳಿರೋದ್ರಿಂದ ಖಂಡಿತವಾಗ್ಲೂ ಕೂಡ ಇದೇ ತಿಂಗಳು ಎಂಡ್ ಒಳಗಡೆನೆ, ಇದೇ ತಿಂಗಳು ಕೊನೆ ಒಳಗಡೆನೆ, ಕೊನೆಯ ಟೈಮ್ ಒಳಗಡೆನೆ ಕೂಡ ನಿಮಗೆ ಒಂದು ಬ್ಯಾಂಕ್ ಖಾತೆಗೆ ಏನು ಹಣ ಇರುತ್ತೆ ಅದೆಲ್ಲದೂ ಕೂಡ ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳುತ್ತೆ. ಇನ್ನು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ, ಯಾಕಂದರೆ ಖಂಡಿತವಾಗ್ಲೂ ಕೂಡ ಬಂದೇ ಬರುತ್ತೆ.
ಏನೋ ಒಂದೇ ಕಂತು ಹಣ ಮಾತ್ರ ಬರುತ್ತಾ, ಇನ್ನೊಂದು ಕಂತು ಹಣ ಬರಲ್ವಾ ಅಂತ ಹೇಳಿ ಕೂಡ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಯಾಕಂದರೆ ಒಂದೇ ಸರಿ ಕೂಡ ಅವ್ರು ಹೇಳಿದ್ದಾರೆ, ಒಂದೇ ಸರಿ ಕೂಡ ನಾವು 4000 ರೂಪಾಯಿನ ಕೂಡ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದೇ ಈ ತಿಂಗಳ ಹಣ ಬಂದುಬಿಟ್ಟು ನಿಮಗೆ ಮುಂದಿನ ತಿಂಗಳು ಹಣ ಬೀಳುತ್ತೆ ನಿಮ್ಮ ಒಂದು ಖಾತೆಗೆ. ಅದು ಕೂಡ ಏನಾಗುತ್ತೆ ಅನ್ನೋದು ಒಂದು ಸಂಪೂರ್ಣ ಮಾಹಿತಿ ತಿಳಿಸಿಲ್ಲ. ಒಟ್ಟು ಹೇಳಿರೋದಿಷ್ಟೇ, ಜುಲೈ ಮತ್ತು ಆಗಸ್ಟ್ ಮತ್ತು ತಿಂಗಳಲ್ಲಿ ಏನು ಹಣ ಇತ್ತೋ ಅದು ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಇವತ್ತು ಜಿಲ್ಲೆಗಳಿಗೆ, ಇಷ್ಟು ಜಿಲ್ಲೆಗಳಿಗೆ ಹಣ ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ. ಇನ್ನೂ ಬಂದಿಲ್ಲ ಅಂತಂದರೆ ಯಾರು ಕೂಡ ಗಾಬರಿ ಪಡೋದಿಲ್ಲ ಅಥವಾ ಏನೋ ಟೆನ್ಷನ್ ತೊಗೊಳ್ಳೋ ಬರೋದೇ ಇಲ್ವೇನೋ ಅನ್ನೋ ಅಂದ್ಕೊಳ್ಳೋದೇನು ಬೇಡ. ಈ ತಿಂಗಳ ಎಂಡ್ ಒಳಗಡೆ ಕೂಡ ಬಂದುಬಿಡತ್ತೆ. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ 12 ಮತ್ತು 13ನೇ ಕಂತಿನ ಹಣ ಕಾಯ್ತಾ ಇದ್ದಾರೆ, ಅದ್ರ ಜೊತೆ ಈ ಒಂದು ಜಿಲ್ಲೆಗಳಲ್ಲಿ ಯಾರೆಲ್ಲ ಇದ್ದಾರೆ ನಿಮಗೆ ಗೊತ್ತಿರೋ ಅಂಥವ್ರು, ನಿಮ್ಮ ಫ್ರೆಂಡ್ ಸರ್ಕಲ್ಸು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಮರಿದೆ ನೀವೇನಾದರೂ ಈ ಒಂದು ಜಿಲ್ಲೆಗಳಲ್ಲಿ ಇದ್ರಿ, ಹಣ ಬಂದಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮರಿದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.